ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ರಾಯಚೂರು ಜಿಲ್ಲೆಯಾದ್ಯಂತ ಹಲವೆಡೆ ಮುಂದುವರೆದ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿವೆ. ನಿರಂತರವಾಗಿ ಸುರಿದ ಮಳೆಯಿಂದ ಮನೆಗಳಿಗೆ ನುಗ್ಗಿದ ನೀರಿನಿಂದ ನಿವಾಸಿಗಳು ಪರದಾಡುತ್ತಿದ್ದಾರೆ. ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಹಟ್ಟಿ ಗ್ರಾಮದಲ್ಲಿ ಮನೆಗಳಿಗೆ ನುಗ್ಗಿದ ಮಳೆ ನೀರಿನಿಂದ ನಿದ್ದೆಗೆಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾರಣ, ಮಳೆ ನೀರಿನ ಜೊತೆ ಚರಂಡಿ ನೀರು ನುಗ್ಗಿ ನುಗ್ಗಿದ್ದರಿಂದ ಮನೆಯಲ್ಲಿನ ವಸ್ತುಗಳು ಹಾನಿಯಾಗಿ ದವಸ ಧಾನ್ಯಗಳು ನೀರು ಪಾಲಾಗಿವೆ. ಮನೆ ತುಂಬ ನೀರು ನುಗ್ಗಿದ್ದರಿಂದ ಮನೆಯಲ್ಲಿನ ವೃದ್ಧರು, ಮಕ್ಕಳು ಕೂರಲು ಮಲಗಲು ಆಗದೆ ಪರದಾಡುತ್ತಿದ್ದಾರೆ. ಹಟ್ಟಿ ಚಿನ್ನದ ಗಣಿ ಕಂಪನಿಯ ಸಿಬ್ಬಂದಿ ವಾಸ ಮಾಡುವ ಮನೆಗಳ ಸಂಪೂರ್ಣ ಜಲಾವೃತವಾಗಿದೆ. ಮನೆಗೆ ನುಗ್ಗಿದ ನೀರು ಹೊರಹಾಕಲು ಇಲ್ಲಿನ ನಿವಾಸಿಗಳ ಹರಸಾಹಸ ಪಡುತ್ತಿದ್ದಾರೆ. ರಾತ್ರಿ ಇಡೀ ನಿದ್ದೆಯಿಲ್ಲದೆ ಮನೆಯಿಂದ ನೀರು ಹೊರಹಾಕುತ್ತಿದ್ದಾರೆ. ಸರಿಯಾದ ಚರಂಡಿ ವ್ಯವಸ್ಥೆ ಮಾಡದ ಪಟ್ಟಣ ಪಂಚಾಯಿತಿಗೆ ಇಡೀ ಶಾಪ ಹಾಕುತ್ತಿದ್ದಾರೆ.
अरे
हम्म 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 हम्म।
ये है
ये क्या है? ये चंबर है क्या ये?
ये चंबर। हम्म
वो फुल भर गया वो।
हम्म
ये बारिश पानी इसमें आता।
इधर आ रहा ऐसा मुश्किल है भाई, क्या है, निकल जाना।
हाँ हाँ हाँ। ये कैसा रहते आप ऐसा?
बच्चा बोले तो नहीं कर रहा,
खाना खाना नहीं पका है?
नहीं पका पका।
ये गलीज गलीज इसमें कहाँ पकाना बोल को।
हाँ ऐसा चल रहा। उसमें मैं पेट पेट ये देखो
आया।
गलीज पानी देखो ऐसा मतलब अरे ये देखो गलीज पानी, ये चल रहा अगर जाता नहीं है, पूरा घर को है वैसे लाटिन वो उछलता, लाटिन करे तो रोज हमेशा बारिश है तो यही बीमारी हो, ऐसा है। क्या करना।
फुल गलीज है वो पूरा।
हाँ हाँ
फिर खाना कैसे पकाते इतना पानी में?
हाँ वही देखो जी, तो क्या करना, पूरा ऐसा हुआ तो फिर ये भी नहीं तो ये।
खाना कैसा पकाते गलीज पानी में?
ಅಷ್ಟ್ ನೀರ್ ತುಂಬಿ ಬಿಟ್ಟಾವ.
ಈಗ ರಾತ್ರಿ ಎಲ್ಲ ಮಳೆ ಇಲ್ಲ, ನೀರೆಲ್ಲ ಮನೆಯೊಳಗೆ ಐತಲ್ಲ ಮತ್ತೆ ರಾತ್ರಿ ಹೆಂಗೆ ಮಲ್ಕೊಂತೀರಿ ಈಗ?
ಹುಡುಗರ್ನ ನಾವು ಈ ಚಂಜತನ ಬರೇ ಅದಾಗೈತ್ರಿ.
ಹ್ಞೂ.
और इधर भी आ चंबर में जब इधर
ಏನು ಮಾಡೋದು? ಚಲೋ
इधर गलीज पानी आ रहा पूरा, पूरा आ सकते देख सकते।
ಬತಾವ, ಚಲೋ.
अगर ऐसा आए तो वो लाट्रिन का पूरा भर गया।
ಹೊರಗೆ ಓಪನ್ ಕರೋ.
हाँ वो भी ये भी ये है तो भरा पूरा भरा सब पूरा।
ನೋಡ್ರಿ, ಮನೆ ಮುಂದೆ ಹೆಂಗ್ ನೀರು ನಿಂತಾವ, ಏನು ಮಾಡಬೇಕು ಏನಿಲ್ಲ. ಎಲ್ಲ ಬಚ್ಚಲ್ ನೀರು, ಬಾತ್ರೂಮ್ ನೀರು ಎಲ್ಲ ತುಂಬಿ ಕೇಸಿ ಹರಿದಾಡಕತ್ತಾವ. ಸಣ್ಣ ಸಣ್ಣ ಹುಡುಗರು ಎಲ್ಲರೂ ಮನೆ ತುಂಬ ಆಟ ಆಡಕತ್ತಾರ. ಯಾರೋ ಒಬ್ರು ಕಂಪ್ನಿಯವ್ರು ಬಂದು ನೋಡೋಳ್ರಿ, ಏನು ಮಾಡಾನೆ ಹೊಳ್ರಿ, ಹೆಂಗೆ ಮಾಡ್ಬೇಕು ಹೆಂಗಿಲ್ಲ. ಮುಂಜಾನೆ ಸಹ ಊಟ ಇಲ್ಲ, ಅನ್ನ ಇಲ್ಲ, ಏನಿಲ್ಲ. ಹುಡುಗರು ನೋಡಿದ್ರಿ ಎಲ್ಲ ಇಲ್ಲಿ ಮಳ್ಯಾಗ ಇದಾಕತ್ತಾರ. ಮನೆ ನೋಡಿದ್ರೆ ಏನು ಮಾಡಕ್ಕೆ ದಾರಿ ಇಲ್ಲ. ಕಂಪ್ನಿಯವ್ರು ಒಬ್ರು ಬಂದು ನೋಡಾನೆ ಹೊಳ್ರಿ, ನಮ್ಮ ಮನೆ ಹಾಕ್ತಾರ.
ಕಂಪ್ನಿಯವ್ರು ಹೇಳಿದ್ರಿ ನಮ್ಮ ಇದೆಲ್ಲ? ಕಂಪ್ನಿಯವ್ರು ಹೇಳಿದ್ರಿ ಈ ಥರ ಆಗ್ಯದಂತ?
ಹಾಂ, ಹೇಳಿ ಹೇಳಿ ಎಲ್ಲ ಹೇಳಿ ಕಂಪ್ಲೇಂಟ್ ಮಾಡ್ಯಾರ, ಎಲ್ಲ ಮಾಡ್ಯಾರ.
ಎರಡು ದಿನ ನೀರ್ ಎಳ್ಕೊಂಡ್ ಹೋಗ್ಯಾರ.
ಸ್ಟ್ರೈಕ್ ಆಗೈತೆ ಅನ್ಕೇಸಿ ಬರನೇ ಹೊಳ್ರಿ ಮನೆ ಮುಂದೆ ಯಾರು ಒಬ್ರು.
ಹ್ಞೂ ಈಗ ಬಾತ್ರೂಮ್ ಎಲ್ಲ ನಿಮ್ಮ ಮನೆಯೊಳಗೆ ಬರಕೈತೆ ಬಾತ್ರೂಮ್ ನೀರೆಲ್ಲ.
ಬಾತ್ರೂಮ್ ನೀರೇ ಬರಾಕತ್ತಾವ್ರಿ.
ಹಾಂ, ಬಾತ್ರೂಮ್ ನೀರನ್ನೇ ಮನ್ಯಾಗ ಎಲ್ಲಷ್ಟು ವಾಸನೆ ಗೊಬ್ಬಿಟ್ಟು ಬಿಟ್ಟೈತೆ. ಮುಂಜಾನೆ ಸಹ ಒಟ್ಟಿಗೆ ಅನ್ನನೇ ಇಲ್ಲ ಅದು ವಾಸನೆ ಕೆಳಗೆ.
ಮತ್ತೆ ಈಗ ಅದ್ರ ಅದ್ರ ಹೆಂಗೆ ವಾಸ ಮಾಡ್ತೀರಿ ಈಗ ಅದರಲ್ಲಿ?
ಹಾಂ, ಏನು ಮಾಡ್ಬೇಕು, ಹಿಂಗೆ ತೆಗೆದು ತೆಗೆದು ಒಕ್ಕಟಾಕತ್ತೀವಿ ನೋಡ್ರಿ. ಎಲ್ಲಷ್ಟು ನೀರು ಮನೆ ಮುಂದೆ ಹೇಳಿ ಹೇಳಿ ಸಾಕು ಸಾಕಾಗೈತಿ. ಬರನೇ ಹೊಡ್ರಿ, ಒಬ್ರನ್ನ ಬಂದು ಅಣ್ಕ್ಯಾಕ ಹೋಗೋಳ್ರು ಯಾರು.
ಅಲ್ಲ, ಇನ್ನೇ ನೆಕ್ಸ್ಟ್ ನೀವು ಬಾತ್ರೂಮ್ಗೆ ಹೋಗ್ಬೇಕಂದ್ರೆ ಬಾತ್ರೂಮ್ ಚೇಂಬರ್ ಎಲ್ಲ ತುಂಬೇವಲ್ಲ, ಮತ್ತೆ ಹೆಂಗೆ ಹೋಗ್ತೀರಿ ನೀವು ಬಾತ್ರೂಮ್ಗೆಲ್ಲ?
ಹಾಂ, ಏನು ಮಾಡ್ಬೇಕು ಸುಮ್ಮನೆ ಊಟನೇ.
ಇವತ್ತು ಊಟನೇ ಮಾಡಿಲ್ರಿ, ಹೋಗಲ್
ಅದು ನೋಡಿ ಕೇಸಿ ಊಟನೇ ಮಾಡಿಲ್ಲ, ಏನು ಮಾಡೋಣ
ಏನ್ ಮಾಡ್ಬೇಕ್ರಿ, ಊಟ ಇಲ್ಲ, ನೀರಿಲ್ಲ, ನಮ್ಗೆಲ್ಲ ತ್ರಾಸ ಆಗ್ಬಿಟ್ಟೈತಿ. ಅವು ನೀರ್ ತುಂಬ್ಕೊಳಕನ ಗಲೀಜ್ ನೀರೇ ಬರಾಕತ್ತವೆ ನಾವು ಪೈಪದಾಗ, ನಮ್ಗ ಅದನ್ನು ತಿಪ್ಲೆನೆ ಆಗೈತಿ.
ಅಂದ್ರೆ ಬೆಳಗಿಂದ ಏನು ಅಡಿಗೆ ಗಿಡಿಗೆ ಏನು ಮಾಡಿಲ್ಲ ನೀವು
ಏನು ಮಾಡಿಲ್ರಿ, ಅಡಿಗೆನೇ ಮಾಡಿಲ್ಲ. ನೀರ್ ಮನ್ಯಾಗ ನೀರ್ ತುಂಬಿ ಬಿಟ್ಟವ, ಎಲ್ಲಿ ಅಡಿಗೆ ಮಾಡಮ್ ನಾವು?
ಮನೆಗೆಲ್ಲ ಸ್ಮೆಲ್?
ಅವು ವಾಸನೆ ರೀ, ಮನಿಯೆಲ್ಲ ವಾಸನೆ ಇಟ್ಬಿಟ್ಟೈತಿ. ಬಾತ್ರೂಮ್ ನೀರು, ಮೋರಿ ನೀರು ಎಲ್ಲ ಸೇರಿಸಿ ಹೊಂಟ್ಬಿಟ್ಟವ.
ಏಕಾಗ್ಬಿಟ್ಟೈತ್ರಿ ಅವು ನೋಡಿದ್ರಿ ನೀರು.
ಆ ಮನೆ ನೋಡಿದ್ರೆ ಸಣ್ಣ ಸಣ್ಣ ಹುಡುಗರು ಮುದಿಯರ್ ಅದಾರ, ಎಲ್ಲರೂ ಹಿಡ್ದು ಹಿಡ್ದು ಒಳಗೆ ಹಾಕ್ಯಬೇಕು ಅವ್ರನ್ನ.
ಈಗ ಸಣ್ಣ ಸಣ್ಣ ಮಕ್ಕಳನ್ನ ಮುದುಕರನ್ನ ಕರ್ಕೊಂಡ್ಕೊಂಡು ಹಂಗೆ ವಾಸ ಮಾಡಕತ್ತೀರ ವಾಸನೆದಾಗ.
ಹಂಗೆ ಮಾಡಕತ್ತೀವ್ರಿ, ಮತ್ತೆ ಏನ್ ಮಾಡ್ಬೇಕು, ನೀರು ಇಲ್ಲ.
ಹಾಂ
ಎಷ್ಟು ದಿನ ಆಯ್ತಮ್ಮ ಇದಾಗಿ?
ಈಗ ಮೂರ್ ದಿವಸ ಆಯ್ತ್ರಿ ಇದು.
ಮೂರು ದಿವಸದಿಂದ ಅಧಿಕಾರಿಗಳಿಗೆ ಹೇಳಿದ್ರೆ?
ಹಾ, ಅದು ಸ್ವಲ್ಪ ನೀರ್ ನಿಂತಿದ್ವ್ರಿ ಮೊದ್ಲ, ಇವಾಗ ಮೂರ್ ದಿವಸ ಆಯ್ತಿ ಫುಲ್ ನೀರ್ ಅಂಕ ನೀರು.
ಹಾಂ,
ಹಾ, ಮನೆಯೆಲ್ಲ ನೀರು. ಇವಾಗ ಮುಂಜಾನೆ ದಿವಸ ಬರೇ ತೆಗೆದಾಗತ್ರಿ ನೀರು, ಬರೇ ಚಲ್ಲಿ ಚಲ್ಲಿ ನೋಡಿ ಎಷ್ಟು ನೀರು ಚಲ್ಲಿ ನೋಡ್ರಿ ನಾವು.
ನೋಡ್ರಿ
ಇಲ್ಲ ಅಷ್ಟು ಚೆಲ್ಲಿದ್ರು ಇಷ್ಟು ನೀರ್ ನಿಂತಾವ್ರಿ ಮನ್ಯಾಗ, ಅಷ್ಟು ಹೊಲಸಾಗೈತ್ರಿ. ಹೆಂಗ್ ಇರ್ಬೇಕ್ರಿ ನೋಡು. ಈಗ ಮನೆ ತುಂಬಾ ನೀರು, ಮುದ್ಯಾರ್ನ ಹೆಂಗ ಕಟ್ಟಿಗೆ ನಾವ್ ಹೆಂಗ ಬಾಳೆ ಮಾಡ್ಬೇಕು ಇದ್ರೊಳಗ? ಅಲ್ಲಿ ಬಾತ್ರೂಮನ್ನ ಫುಲ್ ನೀರ್ ನಿಂತಾವ್ರಿ, ಏನ್ ಮಾಡ್ಬೇಕು ನಾವು?
ಹ್ಞೂ ಹ್ಞೂ ನಿಮಗೆ ಬಾತ್ರೂಮ್ ಹೋಗಕ್ಕೆ ಆಗಲ್ಲ ಈಗ ಅಂದ್ರ?
ಎಲ್ಲ ಸ್ವಚ್ಛ.
ಹೋಗಕ್ ಆಗಲ್ರಿ. ಈಗ ಎರಡ್ ದಿವ್ಸ ಆತಿ ನೀರ್ ಹಂಗಾರ ನೀರ್ ನಿಂತಾವ್ರಿ, ಎಲ್ಲಿ ನೀರನ್ನೇ ಖಾಲಿ ಆಗಿಲ್ಲ ಅವು. ಹೆಂಗ್ ಹೋಗ್ಬೇಕ್ರಿ ನಾವು?
ಹ್ಞೂ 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 ಅದ್ರ ವಾಸನೆ ಹಂಗೆ ಬರುತ್ತಮ್ಮ ನಿಮ್ಗೆ?
ಅಯ್ಯೇ ವಾಸನೆ ಅನ್ರಿ, ಫುಲ್ ತುಂಬಿ ಬಿಟ್ಟೈತ್ರಿ, ಹೆಂಗ್ ವಾಸನೆ ಬರಲ್ರಿ? ಮನೆಯೆಲ್ಲ ವಾಸನೆ.
ಹಾಂ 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 ಹಾಂ
ಹಾ, ಇದು ದಾಟ್ಬೇಕಂದ್ರ ಈ ನಮ್ಮ ನೀರಾಗ ದಾಟ್ಕೊಂಡ್ ಬರ್ಬೇಕ್ರಿ ನಾವು. ಎಷ್ಟು ತ್ರಾಸ ಆಗತ್ತೆ.
ಅದು ಗಲ್ಲಿ ನೀರು ಬಂದು ನಿಂತದ ಇದೆಲ್ಲ ಪೂರ್ತಿ.
ಹಾ, ಎಲ್ಲ ಪೂರ ಎಲ್ಲ ಅವೇ ನೀರ ನಿಂತಾವ ನೋಡ್ರಿ. ನೀವೇನೇನ ಇದಕ್ಕೆ ಒಂದಿಷ್ಟು ದಾರಿ ಮಾಡಿ ಕೊಟ್ಟು ಬಿಡ್ರಿ ಸಾಕು ನಮ್ಗ. ಈ ನೀರ್ ದಾ ಹೋಗಕನ ದಾರಿ ಇಲ್ಲ, ನೀರ್ ಎಲ್ಲ ಹಿಂದಿನ ನೀರು ಮುಂದಿನ ನೀರು ಎಲ್ಲ ಗಟ್ರ ನೀರು ಎಲ್ಲ ಒಳಗೆ ಬರ್ತಾವ. ಹಾ,
ಅಂದ್ರೆ ಇದು ಕಂಪ್ನಿ ಅಧಿಕಾರಿಗಳ ನಿರ್ಲಕ್ಷ್ಯ ಇದು.
ಏನ್ರಿ, ಎರಡು ದಿನ ಎರಡು ಟ್ಯಾಂಕರ್ ನೀರು ನಿನ್ನೆ ಎಳ್ಕೊಂಡು ಹೋದ್ರು, ಇವಾಗ ಬಂದಿಲ್ಲ. ಅದನ್ನ ಏನಂತ ನೋಡಿಲ್ಲ. ಎಲ್ಲ ರಿಪೋರ್ಟ್ ಮಾಡ್ಯಾರ, ಒಂದ್ ಹನಿ ನೀರು ತೆಗ್ದಿಲ್ಲ. ಅಲ್ಲಿ ಬಾತ್ರೂಮ್ ನೀರಂತ್ರಿ ಎಂಟು ದಿವಸ ಆತ ಹಂಗೆ ನಿಂತ್ಕೊಂಡವ್.
ಹ್ಞೂ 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 ಹ್ಞೂ.
ಹ್ಮ್ ಸಾಕಾಗ್ಬಿಟ್ಟೈತ್ರಿ ನಮ್ಗೆ.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಕಲಬುರಗಿ ಯಾದಗಿರಿಯಲ್ಲಿ ಸುರಿಯುತ್ತಿರುವ ಭಾರಿ ಮಳೆಯಿಂದಾಗಿ ಇದೀಗ ರಾಯಚೂರು ತಾಲೂಕಿಗೆ ಪ್ರವಾಹ ಭೀತಿ ಎದುರಾಗಿದೆ. ಕೃಷ್ಣಾ ನದಿಯಲ್ಲಿ ಹೆಚ್ಚಿದ ಪ್ರವಾಹ ಭೀತಿ. ಅಪಾಯ ಮಟ್ಟ ಮೀರಿ ಹರಿಯುತ್ತಿರುವ ಕೃಷ್ಣಾ ನದಿ. ರಾಯಚೂರು ತಾಲೂಕಿನ ಗುರುಜಾಪುರ ಬಳಿ ಕೃಷ್ಣಾ ನದಿಗೆ ಬಂದು ಸೇರುತ್ತಿರುವ ಭೀಮಾ ನದಿ ನೀರಿನಿಂದ ರಾಯಚೂರು ತಾಲೂಕಿನ ದೇವಸ್ಗೂರು, ಕೋರ್ವಿಹಾಳ, ಗಂಜಹಳ್ಳಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಪ್ರವಾಹ ಪರಿಸ್ಥಿತಿ ಹುಟ್ಟುಹಾಕುತ್ತಿದೆ. ಈಗಾಗಲೇ ದೇವಸ್ಗೂರು ಗ್ರಾಮದ ಐತಿಹಾಸಿಕ ರಾಮಲಿಂಗೇಶ್ವರ ದೇವಸ್ಥಾನ ಜಲಾವೃತವಾಗಿದ್ದು, ದೇವಸ್ಗೂರು ಗ್ರಾಮದ ನದಿ ಪಾತ್ರದಲ್ಲಿ ಇರುವ ನೂರಾರು ಎಕರೆಗೆ ಜಮೀನಿಗೆ ನೀರು ನುಗ್ಗಿದೆ. ಕೃಷ್ಣಾ ನದಿಯ ನಾರಾಯಣಪುರ ಜಲಾಶಯದಿಂದ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಿದ್ದು, ಸನ್ನತಿ ಜಲಾಶಯದಿಂದ ಭೀಮಾ ನದಿಗೆ ಐದು ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆ ಬಿಡುಗಡೆಲಾಗಿದೆ. ಆದರೆ ಭೀಮಾ ನದಿ ಬಂದು ಕೃಷ್ಣೆಗೆ ಸೇರುವ ಹಿನ್ನೆಲೆ ಹೆಚ್ಚಿದ ಪ್ರವಾಹ ಭೀತಿ ಎದುರಾಗಿದ್ದು, ರೈತರ ಜಮೀನುಗಳು ಜಲಾವೃತವಾಗಿ ಜಮೀನಿಗೆ ತೆರಳುವ ರಸ್ತೆಗಳು ಬಂದ್ ಆಗಿವೆ. ಇನ್ನು ಜಿಲ್ಲಾಡಳಿತ ಈಗಾಗಲೇ ಸಾಕಷ್ಟು ಮುಂಜಾಗೃತಾ ಕ್ರಮಗಳನ್ನು ಕೈಗೊಂಡಿದ್ದು, ನದಿ ಪಾತ್ರದ ಜನ ಜಾನುವಾರು ನೀರಿಗೆ ಇಳಿ ಇಳಿಯದಂತೆ ಸೂಚನೆ ನೀಡಿದೆ.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಮಾತಾಡಿದ ತಪ್ಪಂತಾನೆ ಹೇಳ್ಬೇಕು, ಸರಿ ಅಂತಾನೆ ಹೇಳ್ಬೇಕು. ಇಲ್ಲ.
ಆರ್ ಮಾನಸಯ್ಯ ಕಾರ್ಮಿಕರ ಪರ ಕೆಲಸ ಮಾಡುತ್ತಿಲ್ಲ, ದಳ್ಳಾಳಿ ಪ್ರವೃತ್ತಿಯ ಮನಸ್ಥಿತಿ ಹೊಂದಿದ್ದರೆ ತುಂಗಭದ್ರಾ ನೀರಾವರಿ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಕೆ ನಾಗಲಿಂಗಸ್ವಾಮಿ ವಕೀಲರು ಆರೋಪಿಸಿದರು.
ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಇದನ್ನು ನಾನು ದಾಖಲೆಗಳೊಂದಿಗೆ ಸಾಬೀತುಪಡಿಸುತ್ತೇನೆ ಎಂದರು. ತುಂಗಭದ್ರಾ ಕಾರ್ಮಿಕರ ಬಾಕಿ ಇದ್ದ ವೇತನ, ಪಿಎಫ್, ಇಎಸ್ಐ ಹಾಕದೆ ಕಾರ್ಮಿಕರಿಗೆ ಮೋಸ ಮಾಡಿದ ಗುತ್ತೇದಾರ ಡಿಸಿ ರಾಜಣ್ಣನ ವಿರುದ್ಧ ಮಾನ್ವಿ ಠಾಣೆಯಲ್ಲಿ ಕಾರ್ಮಿಕರೊಂದಿಗೆ ನಾವು ದೂರು ನೀಡಿದಾಗ ಪೊಲೀಸರು ರಾಜಣ್ಣನನ್ನು ಠಾಣೆಗೆ ಬರಲು ತಾಕೀತು ಮಾಡಲಾಗಿತ್ತು. ಅದೇ ಗುತ್ತೇದಾರರನ್ನು ಮಾನಸಯ್ಯ ತಮ್ಮ ಮನೆಗೆ ಕರೆದು ಡೀಲ್ ಕುದುರಿಸಿಕೊಂಡು ಕಾರ್ಮಿಕರಿಗೆ ಮೋಸ ಮಾಡಿದ್ದಾರೆ ಎಂದು ಆರೋಪಿಸಿದರು. ತುಂಗಭದ್ರಾ ನೀರಾವರಿ ಕಾರ್ಮಿಕರ ಸಂಘದ ಬಗ್ಗೆ ಹಗುರವಾಗಿ ಮಾತನಾಡುವುದನ್ನು ನಿಲ್ಲಿಸದಿದ್ದರೆ ಸಂಘದಿಂದ ನಾವು ಸಹ ಮುಂದೆ ಮೈಕ್ ಕಟ್ಟಿ ನಿಮ್ಮದೇ ಭಾಷೆಯಲ್ಲಿ ಮಾತನಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಆರ್ ಮಾನಸಯ್ಯ ಸಹಚರರು ಹೇಳಿಕೆ ತಿರುಚುವ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಸುಳ್ಳು ಆರೋಪ ಮಾಡಿದ್ದಾರೆ ಎಂದರು. ನಮ್ಮ ಸಂಘದಲ್ಲಿ ಕೇವಲ ಐವತ್ತು ಜನ ಕಾರ್ಮಿಕರು ಇದ್ದಾರೆ ಎಂದು ಸುಳ್ಳು ಹೇಳಿಕೆ ನೀಡಿದ್ದಾರೆ. ನಮ್ಮ ಸಂಘದಲ್ಲಿ ಐನೂರಕ್ಕೂ ಹೆಚ್ಚು ಕಾರ್ಮಿಕರಿದ್ದಾರೆ ಎಂದರು. ಸಂಘದ ಕಾರ್ಮಿಕರ ಮತ್ತು ಸಂಘದ ಬಗ್ಗೆ ಹಗುರವಾಗಿ ಮಾತನಾಡದಂತೆ ಅವರಿಗೆ ಎಚ್ಚರಿಕೆ ನೀಡಿರುವ ಸಹ ಇದನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ ಎಂದರು. ಆದರೆ ತಮ್ಮ ಸಂಘಟನೆಯಲ್ಲಿ ಹೇಳಿಕೆ ನೀಡಿದಂತೆ ಏಳ್ನೂರ ನಲವತ್ತೆಂಟರಲ್ಲಿ ಐವತ್ತು ಜನರನ್ನು ಬಿಟ್ಟು ಆರುನೂರ ತೊಂಬತ್ತೆಂಟು ಕಾರ್ಮಿಕರನ್ನು ಹಾಜರುಪಡಿಸಿ ಅವರ ಹೇಳಿಕೆ ಸಾಬೀತುಪಡಿಸಿದ ನಂತರ ಬಹಿರಂಗ ಚರ್ಚೆಗೆ ಬರುವುದಾಗಿ ಸವಾಲ್ ಎಸೆದರು.
ಈ ಒಂದು ಇದು ನಮ್ಮ ಸಂಘಟನೆ ಬಗ್ಗೆ, ನಮ್ಮ ಒಂದು ಪದಾಧಿಕಾರಿಗಳ ಬಗ್ಗೆ ಮಾನಸಯ್ಯನವರು ಮಾತಾಡಿದ್ದನ್ನು ನಾವು ವಿರೋಧಿಸಿ ಅದನ್ನು ಖಂಡಿಸಿ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. ತುಂಗಭದ್ರಾ ನೀರಾವರಿ ಕಾರ್ಮಿಕ ಸಂಘಟನೆ ಕಾರ್ಮಿಕ ಸಂಘಗಳ ಕಾರ್ಮಿಕರ ಸಮಸ್ಯೆಗಳ ಪರಿಹಾರಕ್ಕಾಗಿ ಅವರು ಸಂಘ ಕಟ್ಟಿ ಹೋರಾಟ ಮಾಡ್ತಿದ್ದಾರೆ, ಮಾಡಿದ್ದಾರೆ. ನಾವು ನಮ್ಮ ಒಂದು ಸಂಘದ ಬೈಲ ನಿಯಮಗಳ ಪ್ರಕಾರ, ಸಂಘದ ಸಭೆಗಳ ನಿರ್ಧಾರಗಳ ಪ್ರಕಾರ, ನಮ್ಮ ಒಂದು ಸಂಘದ ಪದ್ಧತಿ ಪ್ರಕಾರ ನಾವು ಕೂಡ ಹೋರಾಟ ಮಾಡುತ್ತಾ ನಮ್ಮ ಕಾರ್ಮಿಕರಿಗೆ ಹೋರಾಟ ಅಂದರೆ ರೋಡಿಗಿಳಿದು ಹೋರಾಟ ಮಾಡಿದ್ರೆ ದೊಡ್ಡ ಹೋರಾಟ ಮಾಡೋದಲ್ಲ, ಕಾನೂನು ಹೋರಾಟ ಆಗಿರ್ಬೋದು, ಪತ್ರಗಳು ಕೊಡೋದ್ರ ಮೂಲಕ ಕಾರ್ಮಿಕರಿಗೆ ಜಾಸ್ತಿ ಪತ್ರ ವ್ಯವಹಾರಗಳ ಮೂಲಕನೇ ಬಹಳಷ್ಟು ಸಮಸ್ಯೆಗಳು ಬಗೆಹರಿತವೆ. ಅಂತ ಸಮಸ್ಯೆಗಳನ್ನು ನಾವು ನಾಲ್ಕು ವರ್ಷದಿಂದ ನಮ್ಮ ಸಂಘಟನೆ ವತಿಯಿಂದ ಕಾರ್ಮಿಕರಿಗೆ ನಮ್ಮ ಸಂಘದ ಸಂಘದ ವತಿಯಿಂದ ಎಷ್ಟು ಮಾಡಬೇಕು ಅಷ್ಟು ನಾವು ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಮಾನಸಯ್ಯನವರು ಹಿಂದಿನಿಂದಲೂ ನಾವು ಯಾವತ್ತು ಸಂಘಟನೆ ಮಾಡಿದ್ವಿ ಅವತ್ತಿನಿಂದಲೂ ಅವರು ನಮ್ಮ ಸಂಘದ ಬಗ್ಗೆ ಅವರ ಸಭೆಯಲ್ಲಿ ಕೆಟ್ಟದಾಗಿ ಮಾತಾಡುವಂಥದ್ದು, ಅವರು ಮಾತಾಡ್ತಕ್ಕಂಥದ್ದು ಮಾಡ್ತಾ ಇದ್ರು. ಆದ್ರೆ ಅದು ನಮಗೆ ನಮ್ಗೆ ಬೇಕಿರ್ಲಿಲ್ಲ ವಿಚಾರ ಅದು. ಯಾಕಂದ್ರೆ ಅವ್ರ ಮೆಸೇಜ್ಗಳು, ಅವ್ರ ಗ್ರೂಪ್ಗಳು, ಅವ್ರ ಸಭೆಗಳು ನಮ್ಗೆ ಬೇಕಾಗಿರ್ಲಿಲ್ಲ. ಆದ್ರೆ ಮೈಕ್ನಾಗ ಮಾತಾಡೋದಲ್ಲ, ನಮ್ಮ ವಿರುದ್ಧ ಮೈಕ್ನಾಗ ಮಾತಾಡೋದಲ್ಲ, ಅದನ್ನ ನಾವು ಖಂಡಿಸಿದೀವಿ, ನಾವು ಅದನ್ನ ವಿರೋಧಿಸಿದ್ವಿ, ಇವತ್ತು ವಿರೋಧಿಸ್ತೀವಿ, ಮುಂದೆನೂ ವಿರೋಧಿಸ್ತೀವಿ. ನಾವು ಅವರಿಗೆ ಕೇಳಿದ್ದು ನಮ್ಮ ಸಂಘದ ಬಗ್ಗೆ ಮಾತಾಡಿದ್ರೆ ಎಚ್ಚರಿಕೆ ಅಂತ ಹೇಳಿದ್ವಿ, ಮಾತಾಡಬಾರ್ದು ಅಂತ ಎಚ್ಚರಿಕೆ ಕೊಟ್ವಿ. ಆದ್ರೆ ನಿನ್ನೆ ಮೊನ್ನೆ ಅವರು ಅವರು ಸಹಚರರು ಅವರು ಸಹಚರರು ಪತ್ರಿಕಾಗೋಷ್ಠಿ ಮಾಡಿ ಅವರಿಗೆ ಒಂದು ಪತ್ರವನ್ನು ಬರೆದು ಕೊಟ್ಟಿರ್ತಕ್ಕಂಥ ಮಾನಸೇನವರು ಮತ್ತೆ ಇದನ್ನ ಪುನಃ ಇದನ್ನು ಬೆಳೆಸೋದಕ್ಕೆ, ಇದನ್ನ ಇದು ಮಾಡೋದಕ್ಕೆ, ಪೋಷಿಸೋದಕ್ಕೆ ಅವರೇ ಕಾರಣ ಆಗಿದ್ರು.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ರಾಯಚೂರು ತಾಲೂಕಿನ ಮಲಿಯಾಬಾದ್ ಗೋಶಾಲೆ ಗುಡ್ಡದ ಪ್ರದೇಶದಲ್ಲಿ ಅರಣ್ಯ ಇಲಾಖೆ ಅಳವಡಿಸಿದ ಬೋನ್ನೊಳಗೆ ಚಿರತೆಯನ್ನು ಸೆರೆ ಹಿಡಿದು ರಾಯಚೂರು ವಲಯದ ಅರಣ್ಯ ಇಲಾಖೆ ಸಿಬ್ಬಂದಿಯು ಯಶಸ್ವಿಯಾಗಿದ್ದಾರೆ. ವಲಯ ಅರಣ್ಯ ಅಧಿಕಾರಿಗಳಾದ ರಾಜೇಶ್ ನಾಯಕ್ ಅವರು ಯೋಜನೆ ರೂಪಿಸುವಂತೆ ಎರಡು ಬೋನ್ಗಳನ್ನು ಅಳವಡಿಸಿ ಚಿರತೆಯನ್ನು ಯಶಸ್ವಿಯಾಗಿ ಬೋನಿನ ಒಳಗೆ ಬೀಳುವಂತೆ ಉತ್ತಮ ಯೋಜನೆ ತಂತ್ರಗಳನ್ನು ರೂಪಿಸಲಾಗಿತ್ತು. ಅದರಂತೆಯೇ ಚಿರತೆಯು ಬೋನ್ನೊಳಗೆ ಸುಲಭವಾಗಿ ಪ್ರವೇಶಿಸಿ ಸೆರೆಯಾಗಿದೆ. ಮಲಿಯಾಬಾದ್ ಗೋಶಾಲೆ ಗುಡ್ಡದ ಪ್ರದೇಶದಲ್ಲಿ ಇದುವರೆಗೆ ಮೂರು ಚಿರತೆಗಳನ್ನು ಅರಣ್ಯ ಅಧಿಕಾರಿಗಳು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ರಾಯಚೂರು ವಲಯ ಅರಣ್ಯ ಅಧಿಕಾರಿಗಳಾದ ರಾಜೇಶ್ ನಾಯಕ ಇವರ ನೇತೃತ್ವದಲ್ಲಿ ಚಿರತೆ ಹಿಡಿಯುವ ತಂಡವನ್ನು ರಚಿಸಲಾಗಿತ್ತು. ರಾಯಚೂರು ವಲಯದ ಚಿರತೆ ಕಾರ್ಯಾಚರಣೆ ತಂಡದ ಸಿಬ್ಬಂದಿಗಳಾದ ಉಪ ವಲಯ ಅರಣ್ಯ ಅಧಿಕಾರಿಗಳಾದ ಮೌನೇಶ್, ಹುಸೇನ್ ಬಾಷಾ, ಗುಸ್ತ ಅರಣ್ಯ ಪಾಲಕರಾದ ಯಲ್ಲಪ್ಪ, ಭೀಮೇಶ್, ವೀರೇಶ್, ಬಾಬಾಸಾಬ್, ಅರಣ್ಯ ವೀಕ್ಷಕರಾದ ಕನಕಪ್ಪ, ದಿನಗೂಲಿ ನೌಕರರಾದ ಸುಗರೇಶ್, ಶಿವಕುಮಾರ್, ರಮೇಶ್ ಮತ್ತು ವಾಹನ ಚಾಲಕರಾದ ವಿಜಯ್, ಮೌನೇಶ್ ಆಚಾರಿ ಇವರೆಲ್ಲ ಚಿರತೆಯನ್ನು ಬೋನಿಗೆ ಬೀಳಿಸುವ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿದ್ದಾರೆ.
ಹೊಸ ಮಲಿಯಾಬಾದ್ ಗ್ರಾಮದಲ್ಲಿ ಐವತ್ತೈದನೇ ಆರಾಧನೆ.
ತಾಲೂಕಿನ ಹೊಸ ಮಲಿಯಾಬಾದ್ ಗ್ರಾಮದಲ್ಲಿ ಅಕ್ಟೋಬರ್ ಎರಡರಂದು ದತ್ತಾತ್ರೇಯ ಸಂಪ್ರದಾಯತರಾದ ಶ್ರೀ ನಿಜಗುರು ಖಾದರ್ ಪ್ರಭುಗಳ ಆರಾಧನಾ ಮಹೋತ್ಸವ ಐವತ್ತೈದನೇ ಉರುಸು ಒಂಬತ್ತು ಹಾಗೂ ನಾಡಹಬ್ಬ ದಸರಾ ಹಬ್ಬದ ಅಂಗವಾಗಿ ಭಜನಾ ಕಾರ್ಯಕ್ರಮ ಜರುಗಲಿದೆ ಎಂದು ಕಾರ್ಮಿಕ ಸಂಘದ ಅಧ್ಯಕ್ಷರಾದ ತಿಮ್ಮಪ್ಪ ಸ್ವಾಮಿ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಭಾವೈಕ್ಯತೆಗೆ ಹೆಸರುವಾಸಿಯಾದ ಮಲಿಯಾಬಾದ್ ಗ್ರಾಮದಲ್ಲಿ the Dada Pir Manjarla ಅವರ ಸಹೋದರರಾದ ಚಂದಾ ಪಿರ್, ಹುಸೇನ್ ಪಿರ್, ದಾದಾ ಪಿರ್ ಅವರ ಸುಪುತ್ರರಾದ ಸರಂಗ ಪಿರ್ ಅವರು ಅಖಂಡ ಭಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ನಗರದ ಮತ್ತು ತಾಲೂಕಿನ ಸುತ್ತಮುತ್ತಲಿನ ಗ್ರಾಮದಲ್ಲಿ ಭಕ್ತಾದಿಗಳು ಈ ಮಹೋತ್ಸವದಲ್ಲಿ ಭಾಗವಹಿಸಲಿದ್ದು, ಹೀಗಾಗಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಕೋರಿದರು.
ಹೊಸ ಮಲೆಯಾಬಾದ್ ಗ್ರಾಮದಲ್ಲಿ ಐವತ್ತೈದನೇ ಆರಾಧನೆ ಖಾದರ್ಲಿಂಗ ಪ್ರಭುಗಳು ಒಂದು ದತ್ತಾತ್ರೇಯ ಸಂಪ್ರದಾಯ ಇರ್ತಕ್ಕಂಥ ಒಂದು ಭಾವೈಕ್ಯತೆಗೆ ಹೆಸರಾಗಿರ್ತಕ್ಕಂಥ ಹೊಸ ಮಲೆಯಾಬಾದ್ ಗ್ರಾಮದಲ್ಲಿ ಸುಮಾರು ಐವತ್ತೈದು ವರ್ಷಗಳಿಂದ ನಿರಂತರವಾಗಿ ಒಂದು ಭಜನೆ ಕಾರ್ಯಕ್ರಮ ಇರ್ತದೆ. ಎರಡು ಮತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದಂದು ದಿವಸ ರಾತ್ರಿ ಅಖಂಡ ಭಜನೆ ಇರ್ತದೆ. ಆ ಭಜನೆ ಕಾರ್ಯಕ್ರಮದಲ್ಲಿ ದಾದಾಪೀರ್ ಮಂಜಾರ್ಲು ಸುಪುತ್ರರಾಗ್ತಕ್ಕಂಥ ಸಾರಂಗ್ ಪೀರ್ ಅವರು ಮತ್ತು ಹುಸೇನ್ ಪೀರ್ ಅವರು, ಚಾಂದ್ ಪೀರ್ ಅವರು ಅವತ್ತೊಂದು ಭಜನೆ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳ ಜನಗಳ ಭಾಗವಹಿಸಿ ಆ ಕಾರ್ಯಕ್ರಮದಲ್ಲಿ ಒಂದು ವಿಭಜನೆಯಿಂದ ಒಂದು ಸತ ಭಾಳ ದಿವಸಗಳಿಂದ, ಯಾಕಂದ್ರೆ ಭಾವೈಕ್ಯತೆಗೆ ಹೆಸರಾಗಿರ್ತಕ್ಕಂಥ ಹೊಸ ಮಲೆಯಾಬಾದ್ ಗ್ರಾಮದಲ್ಲಿ ಖಾದರ್ಲಿಂಗ ಪ್ರಭುಗಳಿಂದ ಒಂದು ಆರಾಧಿಸುವ ಹಳ್ಳಿಯಾಗಿರುವುದರಿಂದ ಸುಮಾರು ಎಲ್ಲ ಜನಗಳು ಭಾಗವಹಿಸಿ ಆ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಜನ ಬಂದು ತಮ್ಮ ಭಜನೆ ತಮ್ಮ ಹಾಡುಗಳನ್ನು ಇಚ್ಛೆ ಹಾಡುಗಳನ್ನು ಹಾಡಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡ್ತಾ ಇದೆ ಹೊಸ ಮಲೆಯಾಬಾದ್ ಗ್ರಾಮದಲ್ಲಿ. ಎರಡು ಮತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಆ ಕಾರ್ಯಕ್ರಮ ನಡ್ತಾ ಇದೆ.
ಓಕೆ, ತಮ್ಮ ಹೆಸರಣ್ಣ?
ತಮ್ಮ ನನ್ನ ಹೆಸರು ತಿಮ್ಮಪ್ಪ ಸ್ವಾಮಿ ಅಂತ, ಕಾರ್ಮಿಕ ಜಿಲ್ಲಾಧ್ಯಕ್ಷರು.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಮಾನ್ವಿ ತಾಲೂಕು ಎ ಕೆ ಎಸ್
ಅತಿವೃಷ್ಟಿ ಮಳೆಯಿಂದ ಜಿಲ್ಲೆ ಸೇರಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರೈತರ ಬೆಳೆದ ಬೆಳೆಗಳು ಹಾನಿಯಾಗಿದ್ದು, ಸಮರ್ಪಕ ಬೆಳೆ ಸಮೀಕ್ಷೆ ಕಾರ್ಯ ಕೈಗೊಂಡು ಶೀಘ್ರದಲ್ಲಿ ಬೆಳೆ ನಷ್ಟ ಪರಿಹಾರ ನೀಡಬೇಕು. ಇಲ್ಲದಿದ್ದರೆ ಅಕ್ಟೋಬರ್ ಹದಿಮೂರರಂದು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹೋರಾಟ ನಡೆಸಲಾಗುವುದು ಎಂದು ಅಖಿಲ ಭಾರತ ಕಿಸಾನ್ ಸಂಘಟನೆ ರಾಜ್ಯ ಸಂಚಾಲಕರಾದ ಬಸವಂತಪ್ಪ ಅವರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಳೆದ ಎರಡು ತಿಂಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಹತ್ತಿ, ಮೆಣಸಿನಕಾಯಿ, ತೊಗರಿ, ಸೂರ್ಯಕಾಂತಿ ವಿವಿಧ ರೀತಿಯ ಬೆಳೆಗಳು ಹಾನಿಯಾಗಿದ್ದು, ಇದರಿಂದ ಕೃಷಿ ಅವಲಂಬಿತ ರೈತರು ಕಂಗಾಲಾಗಿದ್ದಾರೆ. ಭಾರಿ ನಷ್ಟವನ್ನು ಎದುರಿಸುತ್ತಿರುವ ರೈತರ ನೆರವಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಧಾವಿಸಬೇಕು ಎಂದು ಆಗ್ರಹಿಸಿದರು. ಜಿಲ್ಲೆಯಲ್ಲಿ ನಾಲ್ಕು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಗಳು ಹಾನಿಯಾಗುವ ಸಾಧ್ಯತೆ ಎಂದು ಕೃಷಿ ಇಲಾಖೆ ಅಂದಾಜಿಸಿದೆ ಎಂದರು. ಕೇವಲ ರಾಜಕಾರಣಿಗಳು ರೈತರ ಪರ ಎಂದು ಹೇಳುತ್ತಿದ್ದಾರೆ ಹೊರತು ರೈತರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ ಎಂದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎಂಎಸ್ಪಿ ಅಡಿಯಲ್ಲಿ ಹತ್ತಿ ಪ್ರತಿ ಕ್ವಿಂಟಲ್ಗೆ ಹದಿನೈದು ಸಾವಿರ ಬೆಂಬಲ ಬೆಲೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಮೂಲಕ ಕಣ್ಣಾರೆ ನಾವು ಕೆಲವು ಭೂಮಿಗಳನ್ನು, ಈ ನೀರಿನ ಪ್ರವಾಹ ಪರಿಸ್ಥಿತಿಯನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಈ ಅತಿವೃಷ್ಟಿ ಇದು ಈ ಕಾರಣದಿಂದ ಒಂದು ಕಡೆಗೆ ಇಡೀ ಬೆಳೆ ಮುಂಗಾರು ಜುಲೈ ಜೂನ್ ಜುಲೈ ಆರಂಭದಲ್ಲಿ ಜನ ರೈತರು, ರಾಜ್ಯದ ರೈತರು ಉತ್ತಮ ಬೆಳೆಯನ್ನು ಬೆಳಿಗ್ಗೆ ಉತ್ತಮ ಫಸಲನ್ನು ಬರುವಂಥ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ಬಿತ್ತನೆ ಕೆಲಸವನ್ನು ಆರಂಭ ಮಾಡಿದ್ರು. ಆ ನಂತರದಲ್ಲಿ ಬಿತ್ತನೆ ಕೂಡ ಒಂದು ಕಡೆಗೆ ಆಯಿತು, ಒಳ್ಳೆ ಫಸಲು ಬರ್ತದಂತೇಳಿ ಇಡೀ ರಾಜ್ಯದಲ್ಲಿ ರೈತರೆಲ್ಲರೂ ನಿರೀಕ್ಷೆಯನ್ನ ಇಟ್ಕೊಂಡು, ಅದೇ ಹೊತ್ತಿನಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ರೈತರೆಲ್ಲರೂ ಒಳ್ಳೆ ಮಳೆ ಆಗಿರೋದ್ರಿಂದ ಒಳ್ಳೆ ಬೆಳೆಯನ್ನು ಕೂಡ ನಾವು ತೆಗಿಬೋದು, ರೈತರು ಅಲ್ಲ ಲಾಭನ ನಿರೀಕ್ಷೆ ಮಾಡ್ಬೋದು ಅನ್ನುವಂಥ ಒಂದು ಕನಸನ್ನ ಕಂಡಿದ್ರು. ಜುಲೈ ಆಗಸ್ಟು ಸಂದರ್ಭದಲ್ಲಿ ಕೊನೆ ತನಕ, ಆಗಸ್ಟ್ ಕೊನೆ ತನಕ ಕೂಡ ಮೇಲಿಂದ ಮೇಲೆ ಮೋಡ ಕವಿದ ವಾತಾವರಣ ಒಂದು ಕಡೆ ಉಂಟಾಯಿತು. ಆಮೇಲೆ ಈ ಸ ಈ ಸೆಪ್ಟೆಂಬರ್ದಲ್ಲಿ ಕೂಡ ಇದು ಮೋಡ ಕವಿದ ವಾತಾವರಣ, ಈ ಮಳೆ ಕಂಟಿನ್ಯೂ ಹತ್ತಿಕೊಂಡಿರೋದ್ರ ಭಾಗವಾಗಿ ಬೀದರ್ನಿಂದ ಹಿಡ್ಕೊಂಡು ಯಾದಗಿರಿ ತನಕ ಗುಲ್ಬರ್ಗ ಜಿಲ್ಲೆಯಲ್ಲಿ ಬಹುತೇಕ ಬೆಳೆಗಳು, ತೊಗರಿ, ಹತ್ತಿ, ಕೆಲವು ಬೆಳೆಗಳೆಲ್ಲ ಹೆಸರು ಎಲ್ಲ ನೀರಿನಾಗ ನಿಂತಿರೋದು ನಾವು ನೋಡ್ತೀವಿ. ಅದೇ ಹೊತ್ತಿನಲ್ಲಿ ನಮ್ಮ ರಾಯಚೂರು ಜಿಲ್ಲೆಗೆ ನಾವು ಬಂದಾಗ ಮಾನ್ವಿ, ಸಿಂಧನೂರು, ಲಿಂಗಸೂರು, ದೇವದುರ್ಗ, ರಾಯಚೂರು, ಸಿರವಾರ ಈ ಭಾಗದಲ್ಲೆಲ್ಲ ಬಹುತೇಕ ಬೆಳೆಗಳೆಲ್ಲ ಇವತ್ತು ಹತ್ತಿ, ಬಹಳ ಮುಖ್ಯವಾಗಿ ಹತ್ತಿ ನೀರಿನಲ್ಲಿ ನಿಂತೋದು. ಆಮೇಲೆ ಹತ್ತಿ ಕಾಯಿ ಬುಡ ಬಿಟ್ಟ ಮೇಲೆ ಆ ಮಳೆ ಏನು ಮೋಡ ಕವಿದ ವಾತಾವರಣ ಆಯಿತು, ಮೇಲಿನ ಮೇಲೆ ಮಳೆ ಸುರಿಯಕಾಯ್ತು, ಕಾಯೆಲ್ಲ ಉದುರೋಯ್ತು, ಫಸಲೆಲ್ಲ ಉದುರೋಯ್ತು, ಹತ್ತಿ ಕೂಡ ಒಂದು ಕಡೆ ಬಿಟ್ಟಿತ್ತು. ಇವತ್ತಿಗೆ ಕೂಡ ಹತ್ತಿ ಬಿಡ್ಸೋಕೆ ಆಗ್ತಾ ಇಲ್ಲ. ಈ ಮೊದಲು ಮಳೆ ಸಂದರ್ಭದಾಗನೇ ಕೆಲವರು ಕೂಲಿಯಾಳುಗಳನ್ನ ಹಚ್ಕೊಂಡು ಕೇಸಿ ಆಮೇಲೆ ರೈತರು ಹತ್ತಿನ ಬಿಡಿಸಿದ್ರು. ಆಮೇಲೆ ಇವತ್ತಿಗೆ ಕೂಡ ಏನಾಗಿದೆ ಅಂದ್ರೆ ಹತ್ತಿ ಆರಾಕ ಕೂಡ ಇವತ್ತು ಒಳ್ಳೆ ಬಿಸಿಲಿರಾದಂಥ ಪರಿಸ್ಥಿತಿಯಿಂದಾಗಿ ಹತ್ತಿ ತೋದ್ಬಿಟ್ಟದೆ ಒಂದು ಕಡೆ. ಇನ್ನು ಹತ್ತಿಯೆಲ್ಲ ನೀರಿನಾಗ ನಿಂತ್ಕೊಂಡು ಬಹುತೇಕ ಎಲ್ಲಿ ಗಟ್ಟಿ ಪ್ರದೇಶ ಇದೆ ಅಂತಲ್ಲೆಲ್ಲ ನೋಡಲಿಕ್ಕೆ ಅಥವಾ ನಾವು ಬಸ್ನಾಗ, ವೆಹಿಕಲ್ನಾಗ ಅಥವಾ ಬೇರೆ.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಶೌಚಾಲಯಗಳನ್ನ, ಸ್ಟೇರ್ ಕೇಸನ್ನ, ಸ್ಟೆಪ್ಸ್ ಅನ್ನ ಕಟ್ಟಿದ್ದಾರೆ ಅಂತೇಳಿ ನಾನು ದಿನಾಂಕ ಹದಿಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೊಂದಕ್ಕ ಮಾನ್ಯ ಲೋಕಾಯುಕ್ತರು ಕರ್ನಾಟಕ ಲೋಕಾಯುಕ್ತರಿಗೆ ಬೆಂಗಳೂರು ದೂರು ಸಲ್ಲಿಸಿದೆ. ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರಂದು ಪೊಲೀಸ್ ಇನ್ಸ್ಪೆಕ್ಟರ್ ನಾಗರಾಜ್ ಮೇಕಾ, ಕರ್ನಾಟಕ ಲೋಕಾಯುಕ್ತ ರಾಯಚೂರು ಇವರ ತಂಡ ಬಂದು ಅಲ್ಲಿ ಪರಿಶೀಲನೆ ಮಾಡಿದ್ದು. ನಾನು ಮಾಡಿರುವ ಆರೋಪ ಸತ್ಯವಾಗಿದೆ ಅಂತೇಳಿ ಒಂದು ತನಿಖಾ ರಿಪೋರ್ಟನ್ನ ಅವರು ಲೋಕಾಯುಕ್ತ ಕಳಿಸಿದ್ರು. ದಿನಾಂಕ ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಗೌರವಾನ್ವಿತ ಉಪಲೋಕಾಯುಕ್ತರು ಟು ಅವತ್ತ ನೀವೆಲ್ಲರೂ ಬಂದಿದ್ರಿ. ಅವತ್ತ ನಂದು ಈ ಕೇಸ್ ಸಂಬಂಧಂತೆ ವಿಚಾರಣೆ ನಡೀತು. ಅವರು ಒಂದು ಆರ್ಡರ್ ಮಾಡಿದ್ರು.
ಹದಿನೈದು ದಿನಗಳೊಳಗಾಗಿ ದೇವದುರ್ಗ ಪಟ್ಟಣದಲ್ಲಿ ಕಟ್ಟಿರುವ ಬಾತ್ರೂಮ್, ಶೌಚಾಲಯ, ಸ್ಟೆಪ್ಸ್, ಸ್ಟೇರ್ ಕೇಸ್ ರಸ್ತೆಗಾಗಿ ಮೀಸಲಿಟ್ಟ ಸ್ಥಳಗಳಲ್ಲಿ ಕಟ್ಟಿರುವನ್ನ ನೀವು ಹದಿನೈದು ದಿನದೊಳಗಾಗಿ ತೆರವುಗೊಳಿಸಬೇಕಂತೇಳಿ ಒಂದು ಆರ್ಡರ್ ಮಾಡಿದ್ರು ಸರ್. ಇವತ್ತಿಗೂ ಇಪ್ಪತ್ತೆರಡು ದಿನ ಆಯ್ತು. ಪುರಸಭೆ ಕಾರ್ಯಾಲಯದಿಂದ ಫಸ್ಟ್ ಅವ್ರು ಏನಿದ್ರು ಸರ್, ನಾನೇ ನನ್ನ ಮನೆ ಮುಂದೆನೆ ಕಟ್ಟಿ ಕಟ್ಟೀನಿ, ಮೊದಲು ನಾನು ಹೊಡೆದು ಉಳಿದ ಕಟ್ಟಡಗಳೆಲ್ಲ ನೀವು ತೆರವುಗೊಳಿಸ್ಬೇಕಂತೇಳಿ ಒಂದು ಆದೇಶ ಕೊಟ್ಟರು. ಇವತ್ತಿಗೂ ಕೂಡ ಅವತ್ತು ಹಾಜರಿದ್ದಂಥ ಯೋಜನಾ ನಿರ್ದೇಶಕರು ಈರಣ್ಣ ಬಿರಾದಾರ್ ರಾಯಚೂರ್ ಮತ್ತು chief officer T M C Devadurga ಇವರು ಲೋಕಾಯುಕ್ತರ ಮನವಿಗೆ ಇವತ್ತಿಗೂ ಕೂಡ ಅವರ ಆದೇಶನ ಪಾಲನೆ ಮಾಡಿಲ್ಲ. ಒಬ್ಬ ಗೌರವಾನ್ವಿತ ಲೋಕಾಯುಕ್ತರ ಆದೇಶವನ್ನು ಪಾಲನೆ ಮಾಡದ ಈ ಇಬ್ಬರು ಅಧಿಕಾರಿಗಳನ್ನ ಕೂಡಲೇ ಅಮಾನತ್ ಮಾಡಬೇಕಂತೇಳಿ ನಾನು ರಾಜ್ಯ ಸರ್ಕಾರಕ್ಕ ಮತ್ತು ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಇವರಿಗೆ ನಾನು ಮನವಿ ಮಾಡಿಕೊಳ್ಳುತ್ತೇನೆ.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ celebration. It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ರಾಯಚೂರು ತಾಲೂಕಿನ ಬಿಚ್ಚಾಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಸ್ಥಳದಿಂದ ರಾಯಚೂರು ಮುಖ್ಯ ರಸ್ತೆವರೆಗೂ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ಬೇರೆ ಬೇರೆ ಜಿಲ್ಲೆ ಮತ್ತು ರಾಜ್ಯಗಳಿಂದ ಆಗಮಿಸುವ ಭಕ್ತಾದಿಗಳಿಗೆ ಸಾಕಷ್ಟು ಸಮಸ್ಯೆಯಾಗುತ್ತಿದೆ. ರಸ್ತೆ ಮಾತ್ರ ಅಲ್ಲದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಚರಂಡಿ ರಸ್ತೆ, ಶಾಲೆಗಳಿಗೆ ಯಾವುದೇ ಕನಿಷ್ಠ ಮೂಲಭೂತ ಸೌಲಭ್ಯಗಳಿಲ್ಲ ಎಂದು ತುರುವೇಕೆಯ ವಿಶ್ವಮಾನವ ಹಕ್ಕುಗಳ ಸೇವಾ ಕೇಂದ್ರ ಅಧ್ಯಕ್ಷ ಸಿದ್ದಲಿಂಗೇಗೌಡ ಅವರು ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ದೂರು ನೀಡಿದರು. ದೂರಿನ ಅನ್ವಯ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಅಲ್ಲಿನ ಗ್ರಾಮ ಪಂಚಾಯಿತಿ ಅಧಿಕಾರಿಗೆ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಮತ್ತು ರಸ್ತೆ ನಿರ್ಮಾಣಕ್ಕೆ ಮುಂದಾಗುವಂತೆ ಸೂಚನೆ ನೀಡಿದರು. ಆದರೆ ಮೇಲೆ ಅಧಿಕಾರಿಗಳ ಆದೇಶಕ್ಕೆ ಕಿಮ್ಮತ್ತು ಕೊಡದೆ ಇವತ್ತಿಗೂ ಕೂಡ ಅಲ್ಲಿ ರಸ್ತೆ ಸುಧಾರಣೆ ಮಾಡುವಂತ ಪಂಚಾಯಿತಿ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ ಎಂದು ಸ್ಥಳೀಯರು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಪ್ರಸ್ತುತ ಹದಗೆಟ್ಟ ರಸ್ತೆಯಲ್ಲಿ ಬರುವ ಭಕ್ತರು, ಪ್ರಯಾಣಿಕರು ರಸ್ತೆಯಲ್ಲಿ ಬಂದರೆ ಮತ್ತೊಮ್ಮೆ ಬಾರ ಬರಬಾರದು ಎಂಬ ನಿಟ್ಟಿನಲ್ಲಿ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಂಡು ರಸ್ತೆ ನಿರ್ಮಾಣ ಮಾಡಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುತ್ತಾರೋ ಕಾದು ನೋಡಬೇಕಿದೆ.
జరగండి, మీరు జరగండి.
ಮತ್ತು ಏಮಾಗಿ ರೋಡ್ ಅಂತಾರ, ಸೇಂದು ಪಾಡು ಹೊಲಗಳು ದುಮ್ಮೆದ್ದು, ಈ ಕಡೆ ನೀರು ಬಂದು ಹೊಲಗಳಾಗ ನೀರು, ರೋಡ್ ಎಲ್ಲ ಕುಣಿ ತೊಗ್ಗು ಮಿಟ್ಟಿ, ಗಾಡಿಗಳು ಫುಲ್ಲು ಬರ್ತಾವ. ಏನಪ್ಪ ಆ ತೊಗ್ಗು ಮಿಟ್ಟಿ ತಪ್ಸಕ್ಕೆ ಹೋಗಿ ಆಕ್ಸಿಡೆಂಟ್ ಆದರೆ ಹಂಗೆ ಜನ. ಶನಿವಾರ, ಆದಿವಾರ, ಬೇಸ್ವಾರ.
ಎಮ್ ಎಲ್ ಯಾರ್ರಿ ನಿಮಗೆ?
ನಮಗೆ ಎಮ್ ಎಲ್ ಎ ದರ್ದಲ್ ಬಾತನ್ ರೋಡ್ ನೋಡಿ.
ಹಾಂ ರೀ, ಸರಿ ರೀ, ಆಯ್ತು.
ಸ್ವಾಮಿಗಳ ಪುಣ ಏಕಶಿಲಾ ಸ್ಥಳ ಇರೋದ್ರಿಂದ ಈ ರೋಡ್ ಅಭಿವೃದ್ಧಿ ಆಗಬೇಕು.
ಹಾಂ ಸರ್.
ಪ್ರವಾಸಿಗರು ತುಂಬ ಜನ ಬರ್ತಾ ಇರ್ತಾರೆ.
ಹಾಂ ಸರ್.
ಈ ರೋಡನ್ನು ಅಭಿವೃದ್ಧಿ ಮಾಡಿ ಜನಗಳಿಗೆ ಓಡಾಡಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಸರ್ಕಾರನ ಒತ್ತಾಯ ಮಾಡ್ತೀವಿ.
ಸರಿ sir.
Thank you sir.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.